ನಮಸ್ತೆ ಫ್ರೆಂಡ್ಸ್, ಇವತ್ತು ಕೂಡ ನಾನು ನಿಮಗೆ ಒಂದು ಒಳ್ಳೆಯ ವಿಡಿಯೋ ಶೇರ್ ಮಾಡ್ತಾ ಇದ್ದೇನೆ. ನಿನ್ನೆ ನಾನು ವಿಡಿಯೋ ಮಾಡಿದ್ದೆ, ದಯವಿಟ್ಟು ಎಲ್ಲ ಹೆಣ್ಣು ಮಕ್ಕಳು ನೋಡ್ಕೊಬನ್ನಿ. ಯಾಕೆ ಅಂತ ಹೇಳಿದರೆ ಒಂದೊಂದು ರೂಪಾಯಿಗೂ ಕೂಡ ಗಂಡನ ಹತ್ತಿರ ಕೇಳುವಾಗ ಎಷ್ಟು ಮುಜುಗರ ಆಗ್ತದೆ, ಅವರು ಎಷ್ಟು ಮಾತಾಡಿ ಕೊಡ್ತಾರೆ ನೋಡಿ. 1 ರೂಪಾಯಿ ಕೊಡಬೇಕಾದ್ರೂ ಕೂಡ ಸಾವಿರ ಮಾತಾಡಿ ನಿಮ್ಮ ಕೈಗೆ ಹಣವನ್ನು ಕೊಡ್ತಾರೆ. ನಿಮಗೆ ಬೇಕಾದ ವಸ್ತು, ಅಗತ್ಯ ಇದ್ದ ವಸ್ತು ನಿಮಗೆ ಬೇಕಾಗಿದ್ದರೂ ಕೂಡ ಆಯಿತಾ, ಯಾವುದೊಂದು ವಸ್ತು ನೋಡ್ತೀರಾ, ನಿಮಗೆ ತಗೊಳ್ಳಿಕ್ಕೆ ಮನಸ್ಸಿರ್ತದೆ, ಆದರೆ ನಿಮ್ಮ ಮನೆಯವರು ತಕ್ಷಿ ಕೊಡ್ತಾ ಇರುವುದಿಲ್ಲ ಆಯಿತಾ. ಆ ಥರ ಎಲ್ಲ ಇರುವವರು ಉಂಟಲ್ಲ, ಅಥವಾ ಮನೆಯಲ್ಲಿ ಪ್ರಾಬ್ಲಮ್ ಉಂಟು ಅಂತ ಹೇಳ್ಕೊಂಡಿರುವವರು ಪ್ರತಿಯೊಬ್ಬರು ಕೂಡ ಹೆಣ್ಣು ಮಕ್ಕಳು ನಿನ್ನೆ ಹಾಕಿರುವ ವಿಡಿಯೋವನ್ನು ನೋಡ್ಕೊಬನ್ನಿ. ಅದರಲ್ಲಿ ವಾರದಲ್ಲಿ ಮನೆಯಲ್ಲೇ ಕೂತ್ಕೊಂಡು, ನೀವು ಹೊರಗಡೆ ಹೋಗುವ ಅಗತ್ಯ ಕೂಡ ಇಲ್ಲ, ಮನೆಯಲ್ಲೇ ಕೂತು ಒಂದು ವಾರಕ್ಕೆ 7,000 ಸಂಪಾದನೆ ಮಾಡೋದು ಹೇಗೆ ಅಂತ ಹೇಳ್ಕೊಂಡು ಹೇಳಿಕೊಟ್ಟಿದ್ದೇನೆ. 10 ಕೆಲಸ ಹೇಳಿದ್ದೇನೆ ನಿಮಗೆ. 10ರಲ್ಲಿ ಯಾವುದು ಸುಲಭ ಉಂಟು ನೋಡಿ, ಆ ಕೆಲಸವನ್ನು ಮಾಡಿ. ನಾನೇ ಮಾಡಿದ್ದೇನೆ. ನನಗೆ ಉಂಟಲ್ಲ ಒಂದು ಹಸಿಮೆಣಸಿನಕಾಯಿ ತಗೊಬರ್ಲಿಕ್ಕೆ ಕೂಡ ಗೊತ್ತಿರಲಿಲ್ಲ ಆಯಿತಾ. ಅಷ್ಟು ನಾನು ಮನೆ ಒಳಗಡೆದು ಬಾವಿಯ ಒಳಗಡೆ ಕಪ್ಪೆ ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ, ಆ ಥರ ಆಗಿದ್ದೆ. ನನಗೆ ಒಂದು ಜನರ ಹತ್ರ ಮಾತಾಡಿಕೊಂಡು ಗೊತ್ತಿಲ್ಲ, ಅಥವಾ ಏನಂತ ಹೇಳಿದರೆ ಹೊರಗಡೆ ಹೋಗಿ ಹೊರಗಡೆದು ಒಂದು ಬ್ಯಾಂಕ್ ಅಕೌಂಟ್ ಮಾಡೋದಾಗಲಿ, ಅಥವಾ ಏನು ಒಂದು ತರಕಾರಿ ತಗೊಬರ್ಲಿಕ್ಕಾಗಲಿ, ಬೇರೆ ಯಾವ ವಿಷಯದಲ್ಲೂ ಕೂಡ ನನಗೆ ಗೊತ್ತಿಲ್ಲ. ನಾನು ಪ್ರತಿ ಒಂದಕ್ಕೂ ಕೂಡ ಡಿಪೆಂಡ್ ಆಗಿದ್ದೆ ಆಯಿತಾ, ನನ್ನ ಹಸ್ಬೆಂಡ್ಗೆ ಡಿಪೆಂಡ್ ಆಗಿದ್ದೆ. ನಾನೇ ಧೈರ್ಯ ಮಾಡಿ ನಾನು ಕೆಲಸ ನಾನು ಮಾಡಿ ಉಂಟಲ್ಲ, ನನ್ನ ಸಂಪಾದನೆ ನಾನು ಮಾಡ್ಕೊಳ್ತಿರುವಾಗ ತುಂಬ ಜನ ಹೆಣ್ಣು ಮಕ್ಕಳು ಧೈರ್ಯವಂತರಿದ್ದಾರೆ. ಬಿಟ್ಟರೆ ನಿಮ್ಮನ್ನು ಉಂಟಲ್ಲ ಅಮೆರಿಕಕ್ಕೆ ಬೇಕಾದರೆ ಒಬ್ಬರೇ ಹೋಗಿ ಬರ್ತೀರಾ, ಅಷ್ಟು ಧೈರ್ಯವಂತ ಹೆಣ್ಣು ಮಕ್ಕಳು ನಮ್ಮ ಇಲ್ಲಿ ಇರುವಾಗ ಉಂಟಲ್ಲ, ನಾವು ಉಂಟಲ್ಲ ಒಂದೊಂದು ರೂಪಾಯಿಗೂ ಕೂಡ ಗಂಡನ ಬಳಿ ಕೈ ಚಾಚುದು ಬೇಡ ಅಂತ ಹೇಳ್ಕೊಂಡು. ಆದ್ದರಿಂದ ದಯವಿಟ್ಟು ಒಂದು ಸಲ ಆ ವಿಡಿಯೋ ನೋಡಿಕೊಂಡು ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಏನು ಹೇಳ್ತೇನೆ ಅಂತ ಹೇಳಿದರೆ, ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸಬೇಕು ಅಂತ ಹೇಳ್ಕೊಂಡಾದರೆ ಮನೆಯಲ್ಲಿರುವ ಈ ವಸ್ತುಗಳನ್ನು ತೆಗೆದು ಹೊರಗಡೆ ಹಾಕಿ. ನೀವು ಹೊರಗಡೆ ಹಾಕಿ ಅಂತ ಹೇಳಿದರೆ ನಾನು ಬಿಸಾಕಿ ಅಂತ ಹೇಳ್ಕೊಂಡು ಹೇಳೋದಿಲ್ಲ. ಗುಜರಿಗೆ ಅಂತ ಹೇಳ್ತಾರೆ ನೋಡಿ, ಗುಜರಿ ಅಂದರೆ ಹಳೆ ಪೇಪರ್ ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ, ಅಂಥವರಿಗೆ ಕೊಡಿ. ಅದರಿಂದ ನಿಮಗೆ ಹಣ ಬರುತ್ತಲ್ಲ, ಆ ಹಣದಿಂದ ಈ ವಸ್ತುವನ್ನು ಮನೆಗೆ ತಗೊಬನ್ನಿ. ಇದರಿಂದ ಏನಾಗುತ್ತೆ ಅಂತ ಹೇಳಿದರೆ ನಿಮ್ಮ ಮನೆಗೆ ಇದು ಮಹಾಲಕ್ಷ್ಮಿ ಕಟಾಕ್ಷ ಕೂಡ ಆಗುತ್ತೆ, ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸ್ತಾಳೆ ಅಂತ ಹೇಳ್ಕೊಂಡು. ನೋಡಿ, ನಮಗೆ ಗೊತ್ತಿರುವುದಿಲ್ಲ ಏನಂತ ಹೇಳಿದರೆ, ನಮ್ಮ ಮನೆಯಲ್ಲಿರುವ ಕೆಲವೊಂದು ವಸ್ತುಗಳೇ ನಮ್ಮ ಮನೆಗೆ ನೆಗೆಟಿವಿಟಿಯನ್ನು ಬರ ಮಾಡ್ಕೊಳ್ತಿದೆ, ಜ್ಯೇಷ್ಠದೇವಿಯನ್ನು ಬರ ಮಾಡ್ಕೊಳ್ತಿದ್ದಾಳೆ. ಅಥವಾ ನಮ್ಮ ಮನೆಗೆ ಜ್ಯೇಷ್ಠದೇವಿ ಅಂತ ಹೇಳಿದರೆ ದರಿದ್ರ ಲಕ್ಷ್ಮಿ ಅಂತ ಹೇಳ್ಕೊಂಡು ಹೇಳ್ತಾರಲ್ಲ, ಮಹಾಲಕ್ಷ್ಮಿಯ ಅಕ್ಕ ಆಯಿತಾ, ಜ್ಯೇಷ್ಠದೇವಿ ಬರ ಮಾಡ್ಕೊಳ್ತಾ ಇದ್ದಾಳೆ ಅಂತ ಹೇಳ್ಕೊಂಡು ನಮಗೆ ಗೊತ್ತಿರೋದಿಲ್ಲ. ನಾವೇನು ಮಾಡ್ತೇವೆ ಅಂತ ಹೇಳಿದರೆ ಆ ವಸ್ತುವನ್ನು ಹಾಗೇ ಮನೆಯಲ್ಲಿ ಇಟ್ಕೊಂಡಿರ್ತೇವೆ. ನಮಗೆ ಕಷ್ಟ ಯಾವ ಕಡೆಯಿಂದ ಬರ್ತದೆ ಅಂತ ಹೇಳ್ಕೊಂಡು ಗೊತ್ತಿಲ್ಲ. 1 ರೂಪಾಯಿ ಸಂಪಾದನೆ ಮಾಡಿದರೂ ಕೂಡ ಅದು ಹಣ ಉಳಿಯುವುದಿಲ್ಲ ಆಯಿತಾ. ನೀವು ಎಷ್ಟು ಕಷ್ಟಪಟ್ಟರೂ ಕೂಡ ಉಂಟಲ್ಲ, ನಿಮಗೆ ಹಣ ಉಳಿತಾಯ ಮಾಡಲಿಕ್ಕೂ ಆಗೋದಿಲ್ಲ. ಎರಡನೇದೇನಂತ ಹೇಳಿದರೆ ಸದಾ ಆರೋಗ್ಯದ ಸಮಸ್ಯೆ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಮೂರನೇದು ಏನು ಅಂತ ಹೇಳಿದರೆ ನಿಮಗೆ ಎಣಿಸಿದ ವಸ್ತು ನಿಮಗೆ ತಗೊಳ್ಳಿಕ್ಕಾಗೋದಿಲ್ಲ ಆಯಿತಾ. ನೀವು ಹಣ ಕೂಡಿಟ್ಟರೂ ಕೂಡ ಯಾವುದೋ ಒಂದು ವಸ್ತು ತಗೊಳ್ಬೇಕು ಅಂತ ಹೇಳ್ಕೊಂಡು ಹೇಳೋದ್ರೊಳಗೆ ಆ ಹಣ ಬೇರೆ ಕಡೆಗೆ ಖರ್ಚಾಗಿ ಹೋಗ್ತದೆ. ಇಂಥದ್ದೆಲ್ಲ ಪರಿಸ್ಥಿತಿ ಮನೆಯಲ್ಲಿ ಬರ್ತಾ ಇರ್ತದೆ, ನೆಮ್ಮದಿ ಇರುವುದಿಲ್ಲ. ಆ ಥರದ್ದೆಲ್ಲ ಪರಿಸ್ಥಿತಿ ಬಂದವರು ಮನೆಯಲ್ಲಿ ಈ ವಸ್ತುಗಳು ನಿಮ್ಮ ಮನೆಯಲ್ಲಿ ಉಂಟಾ ಅಂತ ಹೇಳ್ಕೊಂಡು ನೋಡ್ಕೊಳ್ಳಿ. ಅದನ್ನಿದ್ರೆ ಉಂಟಲ್ಲ, ದಯವಿಟ್ಟು ಈಗ ನಾನು ಈಗ ದೀಪಾವಳಿ ಸಮಯ ಆದ ಕಾರಣಕ್ಕೆ ನಾನು ದೀಪಾವಳಿದು ಎಕ್ಸಾಂಪಲ್ ಕೊಡ್ತಾ ಇದ್ದೇನೆ. ಇಲ್ಲ ಅಂತ ಹೇಳಿದರೆ ನೀವು ದೀಪಾವಳಿ ಅಂತ ಹೇಳ್ಕೊಂಡಲ್ಲ, ಯಾವ ಸಮಯದಲ್ಲೂ ಕೂಡ ಈ ವಸ್ತುಗಳು ನಿಮ್ಮ ಮನೆಯಲ್ಲಿ ಇರಬಾರ್ದು. ಅದು ಯಾವ ವಸ್ತು ಅಂತ ಹೇಳಿದರೆ, ನೋಡಿ, ನಿಮ್ಮ ಮನೆಯಲ್ಲಿ ಹಳೆಯ ಗಡಿಯಾರ ಇದ್ದರೆ, ನಿಂತು ಹೋದ ಗಡಿಯಾರ ಇದ್ದರೆ, ಅಥವಾ ಒಡೆದು ಹೋದ ಗಡಿಯಾರ ಇದ್ದರೆ, ಎಲ್ಲಾದರೂ ಒಂದು ಸೈಡು ಕಟ್ಟಾಗಿರುವ ಇದು ಗಡಿಯಾರ ಇದ್ದರೆ, ಅಥವಾ ವಾಚ್ ಇದ್ದರೆ, ಅಥವಾ ನಿಮ್ಮ ಮನೆಯಲ್ಲಿ ಫೋಟೋ ಇಟ್ಟಿರುವಂತಹ ಗಡಿಯಾರ, ಅಂದರೆ ಗಡಿಯಾರ ಇರ್ತದೆ, ಗಡಿಯಾರದ ಜೊತೆಗೆ ನಿಮ್ಮ ಫೋಟೋಗಳನ್ನು ಕೂಡ ಇಟ್ಕೊಂಡಿರ್ತೀರ ನೋಡಿ, ಅಂತಹದ್ದೆಲ್ಲ ಶೋಪೀಸ್ ಥರ ಇರ್ತದೆ. ಗಡಿಯಾರನೂ ಇರ್ತದೆ, ಫೋಟೋ ಫ್ರೇಮ್ಗಳು ಕೂಡ ಇರ್ತದೆ. ಆ ಥರದ್ದೆಲ್ಲ ಗಡಿಯಾರ ಇದನ್ನು ನೀವು ನಿಮ್ಮ ಮನೆಯಲ್ಲಿ ಇಟ್ಕೊಳ್ಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಇದರಿಂದ ಏನಾಗುತ್ತೆ ಅಂತ ಹೇಳಿದರೆ, ಈ ಥರದ ವಸ್ತು ನಿಮ್ಮ ಮನೆಯಲ್ಲಿ ಇದ್ದರೆ, ಆಯಿತಾ, ಗಡಿಯಾರ ಕೆಟ್ಟು ಹೋದ ಗಡಿಯಾರ, ನಡೀತಾ ಇಲ್ಲ ಅಂತ ಹೇಳ್ಕೊಂಡು ಹೇಳುವ ಗಡಿಯಾರ, ಅಥವಾ ನೀವು ಹಾಕಿರುವ ಫೋಟೋ ಹಾಕಿರುವ ಗಡಿಯಾರ ನಿಮ್ಮ ಮನೇಲಿ ಇದ್ದರೆ ಏನಾಗುತ್ತೆ ಅಂತ ಹೇಳಿದರೆ, ನಿಮ್ಮ ಕೆಲಸ ಉಂಟಲ್ಲ ಸಮಯಕ್ಕೆ ಸರಿಯಾಗಿ ನಡೆಯುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ನೀವು ಏನೋ ಒಂದು ಕೆಲಸ ಮಾಡಬೇಕು ಅಂತ ಹೇಳ್ಕೊಂಡು ಎಣಿಸಿದ್ರೆ ಉಂಟಲ್ಲ, ಅದು ಮುಂದೆ ಮುಂದೆ ಹೋಗ್ತಾ ಇರ್ತದೆ, ಬಿಟ್ಟರೆ ನಿಮಗೆ ಸಮಯಕ್ಕೆ ಸರಿಯಾಗಿ ಕೆಲಸ ಮಾಡಲಿಕ್ಕೆ ಆಗುವುದೇ ಇಲ್ಲ. ಮತ್ತು ಏನಾಗುತ್ತೆ ಅಂತ ಹೇಳಿದರೆ, ನಿಮ್ಮ ಮನೆಯಲ್ಲಿ ನೆಗೆಟಿವಿಟಿ ತುಂಬಿಕೊಂಡಿರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅಂದರೆ ಗಡಿಯಾರದಲ್ಲಿ ನೀವು ಫೋಟೋ ಇಟ್ಕೊಂಡಿದ್ರೆ ಅದು ಸಮಯ ಹೇಗೆ ಓಡಾಡ್ತಾ ಇರ್ತದೆ ನೋಡಿ, ಅದೇ ರೀತಿಯಲ್ಲಿ ನಿಮ್ಮ ಜೀವನ ಕೂಡ ಹಾಗೆ ಆಗ್ತಾ ಇರ್ತದೆ. ಆದ್ದರಿಂದ ಉಂಟಲ್ಲ, ದಯವಿಟ್ಟು ನೀವೇನು ಮಾಡಬೇಕು ಅಂತ ಹೇಳಿದರೆ, ಆ ಥರದ್ದೆಲ್ಲ ಶೋಪೀಸ್ ನಿಮಗೆ ಫೋಟೋ ಇಟ್ಕೊಳ್ಬೇಕಾ, ನೀವು ಆ ಫೋಟೋ ಇಟ್ಕೊಳ್ಳಿಕ್ಕಂತಲೇ ಫ್ರೇಮ್ಗಳೆಲ್ಲ ಸಿಗ್ತದೆ ನೋಡಿ, ಅಂತಹದಕ್ಕೆ ಫೋಟೋ ಬೇಕಾದರೆ ಇಟ್ಕೊಳ್ಳಿ. ಅದನ್ನು ಬಿಟ್ಟು ಗಡಿಯಾರದಲ್ಲಿ ಯಾವ ಕಾರಣಕ್ಕೂ ಕೂಡ ಫೋಟೋ ಇಡಲಿಕ್ಕೆ ಹೋಗಬೇಡಿ. ನಿಮ್ಮನ್ನು ನೀವೇ ಆವಾಹನೆ ಮಾಡಿಕೊಂಡಾಗ ಆಗ್ತದೆ. ನಿಮಗೆ ಕಷ್ಟಕ್ಕೆ ಬನ್ನಿ ಬನ್ನಿ ಕಷ್ಟ ನನ್ನ ಹತ್ರ ಬನ್ನಿ ಅಂತ ಹೇಳ್ಕೊಂಡು ಕರೆದಾಗೆ ಆಗ್ತದೆ. ನೀವೇ ಕರೆದಾಗ ಜ್ಯೇಷ್ಠದೇವಿ ಬರ್ತಾಳ ಇಲ್ವೋ, ಕರಿದೇನೇ ಬರ್ತಾಳಂತೆ, ಆವಾಗ ನೀವಾಗಿಯೇ ಕರೆದಾಗ ಬರ್ದಿಲ್ವ ಅವಳು. ಆದ್ದರಿಂದ ಈ ಕೆಲಸ ಎಲ್ಲ ಮಾಡಬೇಡಿ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ಕೆಟ್ಟು ಹೋದ ವಾಚು, ಕೆಟ್ಟು ಹೋದ ಗಡಿಯಾರ ಅಥವಾ ಫೋಟೋ ಫ್ರೇಮ್ ಅಂತ ಇಡುವಂತಹದ್ದು ಗಡಿಯಾರ ಇದ್ದರೆ, ದಯವಿಟ್ಟು ಈ ಹಬ್ಬದ ಒಳಗಡೆ ನೀವು ಮನೆಯಿಂದ ಹೊರಗಡೆ ಹಾಕಬೇಕು. ಎರಡನೇ ವಸ್ತು ಮನೆಯಲ್ಲಿ ಯಾವುದು ಇರಬಾರ್ದು ಅಂತ ಹೇಳಿದರೆ, ಒಡೆದ ಕನ್ನಡಿ ಕೂಡ ಇರಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಜೊತೆಗೆ ಒಡೆದು ಹೋದ ಗಾಜಿನ ಇದುಗಳು, ಅಂದರೆ ಕಪ್ಗಳಾಗಿರ್ಬೋದು ಅಥವಾ ಪ್ಲೇಟ್ ಆಗಿರ್ಬೋದು, ಗಾಜಿದೆಲ್ಲ ವಸ್ತುಗಳೆಲ್ಲ ಇರ್ತದೆ ನೋಡಿ, ಅದು ಒಡೆದು ಹೋಗಿದ್ರೆ ಸ್ವಲ್ಪ ಕ್ರ್ಯಾಕ್ ಬಿದ್ದಿದೆ ಮಾತ್ರ, ಅದು ನೋಡಲಿಕ್ಕೆ ಚಂದ ಉಂಟು, ಎಂಥ ಸಹ ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ಕೊಂಡು ಹಾಗೆ ಇಟ್ಕೊಳ್ಳಿಕ್ಕೆಲ್ಲ ಹೋಗಬೇಡಿ. ಮುತ್ತೈದೆ ಹೆಣ್ಣು ಮಕ್ಕಳು ಯಾವ ಕಾರಣಕ್ಕೂ ಕೂಡ ಒಡೆದ ಕನ್ನಡಿಯಲ್ಲಿ ಮುಖ ನೋಡ್ಕೊಳ್ಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಬರೇ ಮುತ್ತೈದೆ ಹೆಣ್ಣು ಮಕ್ಕಳಂತ ಹೇಳ್ಕೊಂಡು ಅಲ್ಲ, ಮಕ್ಕಳಾಗಲಿ ಗಂಡಸರಾಗಲಿ ಯಾರು ಕೂಡ ಒಡೆದ ಕನ್ನಡಿಯಲ್ಲಿ ನಿಮ್ಮ ಮುಖವನ್ನು ನೋಡಿಕೊಳ್ಳುವ ಹಾಗೆ ಇಲ್ಲ. ಹಾಗೆ ನೋಡಿಕೊಂಡ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ನಿಮ್ಮ ಆಯಸ್ಸು ಕಡಿಮೆ ಆಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ದರಿಂದ ಈ ಹಬ್ಬದ ಒಳಗಡೆ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಗಾಜಿನ ವಸ್ತು ಒಡೆದಿದ್ದರೆ, ಅದು ಯಾವ ವಸ್ತು ಬೇಕಾದರೆ ಆಗಿರಲಿ, ಗಾಜಿನ ವಸ್ತು ಒಡೆದಿದ್ದರೆ ಅದನ್ನು ದಯವಿಟ್ಟು ಮನೆಯಿಂದ ಹೊರಗಡೆ ಹಾಕಿ.
ಮೂರನೇ ವಸ್ತು ಯಾವುದು ಅಂತ ಹೇಳಿದರೆ, ಮುರಿದಿರುವ ಫರ್ನಿಚರ್ಗಳನ್ನು ಕೂಡ ಮನೆಯಲ್ಲಿ ಇಟ್ಕೊಳ್ಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಜೊತೆಗೆ ಮುರಿದಿರುವ ಪಾತ್ರೆಗಳು, ಹಳೆಯ ಪಾತ್ರೆ ಇರಬಹುದು ಅಥವಾ ಮಿಕ್ಸಿ ಇರಬಹುದು, ನಿಮ್ಮದು ಮಿಕ್ಸಿ ಜಾರ್ ಇರಬಹುದು, ಅಥವಾ ನೀವು ಅಡುಗೆಗೆ ಉಪಯೋಗಿಸಿರುವ ವಸ್ತುಗಳಾಗಿರ್ಬೋದು, ಯಾವುದೇ ಕೂಡ ಮುರಿದಿದೆ ಅಂತ ಹೇಳ್ಕೊಂಡಾದರೆ ಗುಜರಿಗೆ ಹಾಕುವಂತಹ ವಸ್ತುಗಳಾಗಿದ್ರೆ ಉಂಟಲ್ಲ, ಅದನ್ನು ದಯವಿಟ್ಟು ಗುಜರಿಗೆ ಹಾಕಿ. ಅದನ್ನು ಬಿಟ್ಟು ಉಂಟಲ್ಲ, ನೀವು ಯಾರಾದರೂ ಬಡವರಿದ್ದಾರೆ, ಆ ಫರ್ನಿಚರ್ ನಮಗೆ ಯೂಸ್ಗೆ ಬರೋದಿಲ್ಲ, ಅದು ಮುರಿದೋಗಿದೆಯಲ್ಲ, ಅವರು ಸ್ವಲ್ಪ ರಿಪೇರಿ ಮಾಡಿಕೊಂಡು ಯೂಸ್ ಮಾಡ್ತಾರೆ ಅಂತ ಹೇಳ್ಕೊಂಡು ನೀವು ಒಂದು ವೇಳೆ ಬೇರೆಯವರಿಗೆ ಕೊಟ್ಟರೆ ಎಂತಾಗ್ತದೆ ಅಂತ ಹೇಳಿದರೆ ದರಿದ್ರ ನಿಮಗೆ ಜಾಸ್ತಿ ಆಗ್ತದೆ. ನಿಮ್ಮ ಮನೆಯಲ್ಲಿರುವ ಮಹಾಲಕ್ಷ್ಮಿ ನೀವು ಯಾರಿಗೆ ಕೊಟ್ಟಿದ್ದೀರ ನೋಡಿ ಅವರ ಜೊತೆಗೆ ಹೋಗ್ತದೆ. ಆದ್ದರಿಂದ ಮುರಿದು ಹೋಗಿರೋದು, ಗುಜರಿ ಆಯ್ದಿಗೆ ಆಗಿರುವ ಐಟಮ್ಗಳನ್ನು ಉಂಟಲ್ಲ ಬಡವರಿಗೆ ತೆಗೆದು ಹೋಗಿ ಕೊಡಲಿಕ್ಕೆ ಹೋಗಬೇಡಿ, ಆಯಿತಾ. ತುಂಬ ಚೆನ್ನಾಗಿದೆ, ರಿಪೇರಿ ಮಾಡಲಿಕ್ಕೆ ಆಗ್ತದೆ ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ನೀವೇ ರಿಪೇರಿ ಮಾಡಿ ಉಂಟಲ್ಲ ಬೇಕಾದರೆ ಯೂಸ್ ಮಾಡಿ. ಅದನ್ನು ಬಿಟ್ಟು ಉಂಟಲ್ಲ ಎಲ್ಲ ಅದು ಯೂಸ್ ಮಾಡಲಿಕ್ಕೆ ಆಗೋದಿಲ್ಲ. ಕೆಲವರಿಗೆ ಅಭ್ಯಾಸ ಇರ್ತದೆ, ಯೂಸ್ ಮಾಡಲಿಕ್ಕೆ ಆಗೋದಿಲ್ಲ. ಆದರೂ ಕೂಡ ಮನೆಯಲ್ಲಿ ಒಂದು ಕಸ ಉಂಟು ಅಂತ ಹೇಳ್ಕೊಂಡು ಯಾರೋ ಬಡವರು ಪಾಪ ಇದ್ದರೆ ಉಂಟಲ್ಲ ಅವರಿಗೆ ಕೊಟ್ಟು ಬಿಡೋದು, ಆಯಿತಾ. ಕೆಲವರು ಮನೆಯದು ಕೆಲಸಕ್ಕೆ ಬರ್ತಾರೆ ನೋಡಿ, ಹೆಂಗಸರು ಅಥವಾ ಗಂಡಸರು, ಅಂಥವರಿಗೆ ಕೂಡ ಹಾಗೆ ಇವರ ಮನೆಯಲ್ಲಿ ಯಾವುದು ವಸ್ತು ಬೇಡವಾಗಿರ್ತದೆ ಅದನ್ನು ತಗೊಂಡು ಹೋಗಿ ಬೇರೆಯವರಿಗೆ ಕೊಡೋದು. ನೀವು ಸರಿಯಾಗಿರುವ ವಸ್ತು ಕೊಟ್ಟರೆ ಪರವಾಗಿಲ್ಲ. ಅಂದರೆ ನೋಡಲಿಕ್ಕೆ ಇವಾಗ ಹಳೇದು ನಿಮ್ಮ ಮನೆಯಲ್ಲಿ ಸೋಫಾ ಉಂಟು, ನೀವು ಹೊಸ ಸೋಫಾ ತಗೊಬಂದಿದ್ದೀರಾ, ಹಳೆ ಸೋಫಾ ಏನು ಕೂಡ ಪ್ರಾಬ್ಲಮ್ ಆಗಲಿಲ್ಲ, ಅಥವಾ ಹಳೆದು ನಿಮ್ಮದು ಫರ್ನಿಚರ್ ಆಗಲಿ, ಸೋಫಾ ಆಗಲಿ, ಮತ್ತು ಮಿಕ್ಸಿ ಆಗಲಿ, ಅಥವಾ ಫ್ರಿಡ್ಜ್ ಆಗಲಿ, ವಾಷಿಂಗ್ ಮಿಷಿನ್ ಆಗಲಿ, ಯಾವುದು ಕೂಡ ಹಾಳಾಗಲಿಲ್ಲ, ನೀವು ಹೊಸ ತಗೊಬಂದಿದ್ದೀರಾ, ನಿಮಗೆ ಇದು ಇಟ್ಕೊಳ್ಳಿಕ್ಕೆ ಜಾಗ ಇಲ್ಲ ಅಂತ ಹೇಳ್ಕೊಂಡು ನೀವು ಅದನ್ನು ಕೊಟ್ಟರೆ ಪರವಾಗಿಲ್ಲ. ಆದರೆ ಮುರಿದು ಹೋಗಿದ್ದು, ಹಾಳಾಗಿದ್ದು ಯಾವ ಕಾರಣಕ್ಕೂ ಕೂಡ ಕೊಡಲಿಕ್ಕೆ ಹೋಗಬಾರ್ದು. ಹಾಗೆ ಮಾಡಿದರೆ ನಿಮಗೆ ದರಿದ್ರ ಬರ್ತದೆ. ಜೊತೆಗೆ ಜ್ಯೇಷ್ಠದೇವಿ, ನೀವು ಎಷ್ಟು ಶ್ರೀಮಂತರಾಗಿದ್ರೂ ಕೂಡ ಅದರ ನಂತರ ನಿಮಗೆ ಕಷ್ಟ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ನೀವು ಯಾವ ವಸ್ತುವನ್ನು ಕೊಟ್ಟಿದ್ದೀರ ನೋಡಿ, ಅವರು ಚೆನ್ನಾಗಿ ಆಗಲಿಕ್ಕೆ ಸ್ಟಾರ್ಟ್ ಆಗ್ತಾರೆ. ಜೊತೆಗೆ ಏನಂತ ಹೇಳಿದರೆ, ಮುರಿದು ಹೋದ ವಸ್ತುಗಳನ್ನು ಕೂಡ ನೀವು ತಗೊಂಡು ಬರಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಯಾಕಂತ ಹೇಳಿದರೆ ಅವರು ಕೊಟ್ಟ ಗಳಿಗೆ ಕೂಡ, ಅಂದರೆ ಗಳಿಗೆ ಹೇಳ್ತಾರೆ ನೋಡಿ, ಅದು ಯಾವ ಕಾಲದಲ್ಲಿ ಅಲ್ಲೋ ಅವರು ಕೊಟ್ಟಿದ್ದಾರೆ ಅಂತ ಹೇಳ್ಕೊಂಡು ನಿಮಗೆ ಗೊತ್ತಿರೋದಿಲ್ಲ, ಅಥವಾ ಕೊಟ್ಟಿರುವ ಮನುಷ್ಯರಿಗೆ ಏನು ಪ್ರಾಬ್ಲಮ್ ಉಂಟು ಅಂತ ಹೇಳ್ಕೊಂಡು ನಿಮಗೆ ಗೊತ್ತಿರೋದಿಲ್ಲ. ಅವರಿಗೆ ಸಾಡೆ ಸಾತಾಗಲಿ ಅಥವಾ ಗ್ರಹಚಾರ ಆಗಲಿ ಏನಾದರೂ ಒಂದು ತೊಂದರೆ ಇರ್ಬೋದು. ಆದ್ದರಿಂದ ನೀವು ಯಾರೋ ಧರ್ಮಕ್ಕೆ ಕೊಟ್ಟರು ಅಂತ ಹೇಳ್ಕೊಂಡು ಮುರಿದಿರುವ ವಸ್ತುಗಳನ್ನು ಯಾವ ಕಾರಣಕ್ಕೂ ತಗೊಳ್ಳಿಕ್ಕೆ ಹೋಗಬೇಡಿ. ನೀವು ಏನು ಮಾಡಿ ಅಂತ ಹೇಳಿದರೆ, ನಿಮ್ಮ ಮನೆಯಲ್ಲಿ ಮುರಿದಿರುವ ವಸ್ತು ಅದು ಯಾವ ವಸ್ತು ಬೇಕಾದರೆ ಆಗಲಿ, ಇದ್ರೆ ಏನು ಮಾಡಿ ಅಂತ ಹೇಳಿದರೆ, ಇವರು ತಗೊಂಡು ಹೋಗಲಿಕ್ಕೆ ಬರ್ತಾರೆ ನೋಡಿ ಪೇಪರ್ ಅವರು, ಅಂದರೆ ಗುಜರಿ ಅಂತ ಹೇಳ್ಕೊಂಡು ನಮ್ಮ ಕಡೆ ಎಲ್ಲ ಗುಜರಿಯವರು ಅಂತ ಹೇಳ್ಕೊಂಡು ಹೇಳ್ತಾರೆ, ಇಲ್ಲಿನವರೆಲ್ಲ ಚಿಂದಿ ಪೇಪರ್ ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ, ಅಂಥವರಿಗೆ ಕೊಟ್ಟು ಅದರಿಂದ ಹಣ ತಗೊಳ್ಳಿ. ಹಣ ತಗೊಂಡು ಏನು ಮಾಡಬೇಕು ಅಂತ ಹೇಳ್ಕೊಂಡು ನಾನು ಆಮೇಲೆ ಹೇಳ್ತೇನೆ. ಇಂತಹ ವಸ್ತು ಯಾವ ವಸ್ತು ಕೂಡ ಹಳೆದು ನೀವು ಈ ಹಬ್ಬದ ಒಳಗಡೆ ತೆಗೆದು ಬಿಡಿ. ನಿಮ್ಮ ಮನೆಯಲ್ಲಿ ಅಂಥದ್ದು ಮುರಿದೋಗಿರೋದು, ಕಿತ್ತೋಗಿರೋದು, ತೂತಾಗಿರೋದು ಯಾವ ವಸ್ತು ಕೂಡ ಇಟ್ಕೊಳ್ಳಿಕ್ಕೆ ಹೋಗಬೇಡಿ.
ಇವಾಗ ನಾಲ್ಕನೇದು ವಸ್ತು ಯಾವುದು ಇಟ್ಕೊಳ್ಬಾರ್ದು ಅಂತ ಹೇಳಿದರೆ, ಒಡೆದಿರುವ ಫ್ರೇಮ್ ಅಥವಾ ಮುರಿದಿರುವ ಫ್ರೇಮನ್ನು ಕೂಡ ಇಟ್ಕೊಳ್ಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಅಂದರೆ ನಿಮ್ಮದು ಫೋಟೋಕ್ಕೆ, ಎಲ್ಲರ ಮನೆಯಲ್ಲಿ ಫೋಟೋ ಇರ್ತದೆ, ಮಕ್ಕಳದ್ದು ಫೋಟೋ ಆಗಲಿ ಅಥವಾ ದೊಡ್ಡವ್ರದ್ದು ಫೋಟೋ ಆಗಲಿ, ಎಲ್ಲರೂ ಫೋಟೋ ತಗೊಳ್ತಾರೆ. ಅಥವಾ ದೇವರ ಮನೆಯಲ್ಲಾದರೂ ಫೋಟೋ ಇದ್ದೇ ಇರ್ತದೆ ದೇವರದು. ಅದ್ರದ್ದು ಫ್ರೇಮ್ ಒಂದು ಸಲ ನೋಡ್ಕೊಳ್ಳಿ, ಆಯಿತಾ. ನಿಮ್ಮದು ಫೋಟೋ ಚೆನ್ನಾಗಿದ್ದು ಫ್ರೇಮ್ ಹಾಳಾಗಿದ್ರೆ ಆ ಫ್ರೇಮನ್ನು ಕಿತ್ತು ಬಿಸಾಕಿ, ಈ ಹಬ್ಬದ ಒಳಗಡೆ ತೆಗೆದು ಬಿಸಾಕಿ ಆ ಫೋಟೋಕ್ಕೆ ಹೊಸ ಫ್ರೇಮನ್ನು ಹಾಕ್ಕೊಂಡು ಬನ್ನಿ, ಆಯಿತಾ. ನಿಮ್ಮದು ಫೋಟೋ ಕೂಡ ಹಾಳಾಗಿದೆ ಅಥವಾ ಏನು ಫ್ರೇಮ್ ಕೂಡ ಹಾಳಾಗಿದೆ ಅಂತ ಹೇಳಿದ್ರೆ ಅದನ್ನು ಹೊರಗಡೆ ಹಾಕಿ, ಅದನ್ನು ಬಿಟ್ಟು ಹಾಗೆಯೇ ಅದನ್ನು ಇಟ್ಕೊಳ್ಳಿಕ್ಕೆ ಹೋಗಬೇಡಿ. ಹೇಗೆ ಗೆದ್ದಲು ನೋಡಿ ಆ ಫ್ರೇಮನ್ನು ಹಾಳು ಮಾಡ್ತಾ ಇರ್ತದೆ, ಅದೇ ರೀತಿಯಲ್ಲಿ ನಿಮ್ಮನ್ನು ಕೂಡ, ನಿಮ್ಮ ಹಣವನ್ನು ಕೂಡ ಗೆದ್ದಲು ತಿಂತ ಹೋಗ್ತದೆ, ಆಯಿತಾ. ನಿಮ್ಮ ಹತ್ರ ಯಾವತ್ತೂ ಹಣ ನಿಲ್ಲುವುದೇ ಇಲ್ಲ. ಅಂತಹ ಮನೆಯಲ್ಲಿ ಜ್ಯೇಷ್ಠ ದೇವಿ ನೆಲೆಸ್ತಾಳೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ದರಿಂದ ಫೋಟೋ ಎಲ್ಲ ಇದ್ದರೆ, ಫ್ರೇಮ್ ಎಲ್ಲ ಇದ್ದರೆ ಉಂಟಲ್ಲ, ನೋಡ್ಕೊಳ್ಳಿ, ಸರಿಯಾಗಿ ನೋಡ್ಕೊಳ್ಳಿ, ಎಲ್ಲಾದರೂ ಹಾಳಾಗಿದೆಯಾ ಅಂತ ಹೇಳ್ಕೊಂಡು. ಹಾಳಾಗಿದ್ರೆ ಚೇಂಜ್ ಮಾಡಲಿಕ್ಕಾದರೆ ಚೇಂಜ್ ಮಾಡ್ಕೊಳ್ಳಿ, ಚೇಂಜ್ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದರೆ ಅದನ್ನು ಹೊರಗಡೆ ಹಾಕಿ ಬನ್ನಿ. ಇವಾಗ ಐದನೇ ವಸ್ತು ಮನೆಯಲ್ಲಿ ಯಾವುದು ಇಟ್ಕೊಳ್ಬಾರ್ದು ಅಂತ ಹೇಳಿದರೆ, ತುಂಬ ಜನರಿಗೆ ಎನ್ಸ್ಕೊಳ್ತಾರೆ ಇದನ್ನ ಇಟ್ಕೊಂಡ್ರೆ ತೊಂದರೆ ಆಗ್ತದ ಅಂತ ಹೇಳ್ಕೊಂಡು. ನಿಜಕ್ಕೂ ತೊಂದರೆ ಆಗ್ತದೆ, ಆಯಿತಾ. ಅದು ಯಾವ ವಸ್ತು ಅಂತ ಹೇಳಿದರೆ, ಹಳೆಯ ಚಪ್ಪಲ್ಗಳು. ಚಪ್ಪಲ್ ಉಂಟಲ್ಲ, ಅದು ಯೂಸ್ ಮಾಡ್ತಾನೇ ಇರುವುದಿಲ್ಲ. ಯೂಸ್ ಮಾಡುವ ಚಪ್ಪಲ್ ಆದರೂ ಕೂಡ ಪರವಾಗಿಲ್ಲ, ಏನಾಗೋದಿಲ್ಲ, ಇಟ್ಕೊಂಡ್ರೆ ಪರವಾಗಿಲ್ಲ. ಅಂದರೆ ಕೆಲವರಿಗೆ ತುಂಬ ಚಪ್ಪಲಿಗಳನ್ನೆಲ್ಲ ಇಟ್ಕೊಳ್ಳುವ ಅಭ್ಯಾಸ ಇರ್ತದೆ, ಅವರು ಆ ಡ್ರೆಸ್ಗೆ ಮ್ಯಾಚಿಂಗ್ ಮ್ಯಾಚಿಂಗ್ ಆ ಥರ ಹಾಕ್ಕೊಳ್ಳುವ ಅಭ್ಯಾಸ ಇರ್ತದೆ. ಆ ಥರದಿದ್ದರೆ ಪರವಾಗಿಲ್ಲ. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಹಳೇದಾಗಿರ್ತದೆ ಚಪ್ಪಲ, ಇದನ್ನು ಯೂಸೇ ಮಾಡೋದಿಲ್ಲ, ಅದ್ರ ಮೇಲೆ ಇನ್ನು ಹೊಸ ಚಪ್ಪಲ್ ತರ್ತಾರೆ, ಆ ಹಳೆ ಚಪ್ಪಲನ್ನು ಅಲ್ಲೇ ಇಟ್ಕೊಂಡಿರ್ತಾರೆ. ಹಾಗೆ ಮಾಡಬಾರ್ದು. ಹಳೆಯ ಚಪ್ಪಲನ್ನು ಯಾವ ಕಾರಣಕ್ಕೂ ಕೂಡ ಮನೆಯಲ್ಲಿ ಇಟ್ಕೊಳ್ಳಿಕ್ಕೆ ಹೋಗಬೇಡಿ. ಎರಡನೇದೇನಂತ ಹೇಳಿದರೆ, ಮುರಿದು ಹೋದ ಮಕ್ಕಳದು ಆಟಿಕೆ ಸಾಮಾನು, ಮಕ್ಕಳದು ಟಾಯ್ಸ್ ಎಲ್ಲ ಉಂಟಲ್ಲ, ಅದು ಮುರಿದು ಹೋಗಿದೆ, ಹಳೇದಾಗಿದೆ ಅಂತ ಹೇಳ್ಕೊಂಡಿದ್ರೆ ಅದನ್ನು ಕೂಡ ಮನೆಯಲ್ಲಿ ಇಟ್ಕೊಳ್ಬೇಡಿ. ಮೂರನೇದೇನಂತ ಹೇಳಿದರೆ, ಬೆಡ್ಶೀಟ್ಗಳು, ಬೆಡ್ ಕವರ್ಗಳು ಅಥವಾ ಹಳೆ ಚಿಂದಿ ಬಟ್ಟೆ, ಅಂದರೆ ಹಳೆ ಬಟ್ಟೆಗಳೆಲ್ಲ ಉಂಟಲ್ಲ, ನೀವು ಯೂಸ್ ಮಾಡದೇ ಇರುವಂಥ ಬಟ್ಟೆ, ಜೊತೆಗೆ ಹರಿದು ಹೋದ ಪರ್ಸ್ಗಳು, ವ್ಯಾನಿಟಿ ಬ್ಯಾಗ್ಗಳು ಅಥವಾ ನೀವು ಯೂಸ್ ಮಾಡದೇ ಇರುವ ವಸ್ತುಗಳು ಮನೆಯಲ್ಲೆಲ್ಲ ಯಾವುದಾದ್ರೂ ಇದ್ದರೆ ಉಂಟಲ್ಲ, ಅದನ್ನು ಹಾಗೆ ಸ್ಟಾಪ್ ಮಾಡಿ ಇಡಬೇಡಿ ಮನೆಯಲ್ಲಿ, ಆಯಿತಾ. ಅಂತಹ ವಸ್ತುಗಳನ್ನೆಲ್ಲ ಮನೆಯಿಂದ ಹೊರಗಡೆ ಹಾಕಿ, ಆಯಿತಾ. ಮತ್ತೆ ಉಂಟಲ್ಲ, ಪರ್ಸ್ಗಳನ್ನು ಕೂಡ ಹಾಗೆ, ಪರ್ಸನ್ನು ಹಾಕುವಾಗ ಉಂಟಲ್ಲ, ಬಿಸಾಕುವಾಗ ನೀವು ನೋಡಿಕೊಂಡು ಬಿಸಾಕಬೇಕು. ಈ ದೀಪಾವಳಿ ಅಮಾವಾಸ್ಯೆ ಟೈಮಿಗೆ ಶುಕ್ರವಾರ ದಿವಸ, ಆ ದಿವಸ ಎಲ್ಲ ನೀವು ಪರ್ಸ್ ಹೊರಗಡೆ ಬಿಸಾಕ್ಲಿಕ್ಕಿಲ್ಲ, ಆಯಿತಾ. ನೀವು ಬಿಸಾಕಬೇಕಾದ್ರೆ ಉಂಟಲ್ಲ, ಬೇರೆ ಸಮಯದಲ್ಲಿ ಬಿಸಾಕಿ ಬಿಟ್ಟರೆ, ಈ ಹಬ್ಬದ ಸಮಯದಲ್ಲೆಲ್ಲ ಹೊರಗಡೆ ಹಾಕ್ಲಿಕ್ಕೆ ಹೋಗ್ಬಿಡಿ. ಪರ್ಸ್ ಮತ್ತು ವ್ಯಾನಿಟಿ ಬ್ಯಾಗ್, ಅಂದರೆ ಹಣ ಇಟ್ಕೊಳ್ಳುವವರಾಗಿದ್ದರೆ, ಒಂದು ವೇಳೆ ಸುಮ್ಮನೆ ಪರ್ಸ್ ಇದು ವ್ಯಾನಿಟಿ ಬ್ಯಾಗಲ್ಲಿ ಉಂಟಲ್ಲ, ಎಂಥ ಹಣ ಇಡುವುದಿಲ್ಲ, ಬರೀ ಮೇಕಪ್ ಐಟಮ್ಗಳನ್ನೆಲ್ಲ ಮಾತ್ರ ಇಟ್ಕೊಳ್ತಿದ್ದೇವೆ ಅಂತ ಹೇಳಿದ್ರೆ ಹೊರಗಡೆ ಬಿಸಾಕ್ಬೋದು, ಹರಿದೋಗಿದೆ ಅಂತ ಹೇಳಿದರೆ. ಪರ್ಸ್ ಮಾತ್ರ ಈ ಹಬ್ಬದ ಸಮಯದಲ್ಲೆಲ್ಲ ಬಿಸಾಕ್ಲಿಕ್ಕೆ ಹೋಗ್ಬಿಡಿ. ಅದಕ್ಕೆ ಒಂದು ಸಮಯ ಅಂತ ಹೇಳ್ಕೊಂಡು ನೋಡಿಕೊಂಡು ಆ ದಿವಸ ಹೊರಗಡೆ ಹಾಕಿ. ಇವಾಗ ಆರನೇದು, ಮುಖ್ಯವಾಗಿ ಎಲ್ಲರೂ ಕೂಡ ಈ ತಪ್ಪು ಮಾಡ್ತಾರೆ. ಈ ತಪ್ಪು ಮಾಡಿದ್ರೆ ಏನಾಗುತ್ತೆ ಅಂತ ಹೇಳ್ಕೊಂಡು ಕೂಡ ಹೇಳ್ತೇನೆ. ಅದು ಯಾವ ತಪ್ಪು ಅಂತ ಹೇಳಿದರೆ, ಈ ವರ್ಷ ಆಯಿತಾ, ನಾವು ದೀಪಾವಳಿ ಹಬ್ಬ ಅಂತ ಹೇಳ್ಕೊಂಡು ಮಾಡುವುದು ಯಾಕೆ ಹೇಳಿ? ನಮ್ಮ ಮನೆಗೆ ಒಳ್ಳೆಯದಾಗಲಿ, ನಮ್ಮ ಮನೆಯಲ್ಲಿ ಸದಾ ಬೆಳಕು ತುಂಬಿರಲಿ, ನಮ್ಮ ಮನೆಯಲ್ಲಿರುವ ಕಷ್ಟ ಹೊರಗಡೆ ಹೋಗಲಿ ಅಂತ ಹೇಳ್ಕೊಂಡು ನಾವು ಮಹಾಲಕ್ಷ್ಮಿ ಪೂಜೆ ಮಾಡಿ, ಕೆಲವರು ಗಾಡಿ ಪೂಜೆ ಅದೆಲ್ಲ, ಅಂಗಡಿ ಪೂಜೆ ಅದೆಲ್ಲ ಮಾಡ್ತಾರೆ ಆಯಿತಾ. ದೀಪಾವಳಿ ಸಮಯದಲ್ಲಿ ಮಾಡ್ತಾರೆ, ಕೆಲವರು ನವರಾತ್ರಿ ಸಮಯದಲ್ಲಿ ಮಾಡ್ತಾರೆ. ಒಳ್ಳೆಯದಾಗಲಿ, ಮನೆಗೆ ಒಳ್ಳೆಯದಾಗಲಿ ಅಂತ ಹೇಳ್ಕೊಂಡು ನಾವು ಮಾಡೋದಲ್ಲ.
ನಾವು ಎಂತ ಮಾಡ್ತೇವೆ ಅಂತ ಹೇಳಿದರೆ, ದೀಪವನ್ನುಂಟಲ್ಲ ನಾವು ಅಷ್ಟು ಖರ್ಚು ಮಾಡಿಕೊಂಡು ಬೇಡದಿದ್ದೆಲ್ಲ ವಸ್ತುಗಳನ್ನು ಮನೆಗೆ ತಗೊಬರ್ತೇವೆ. ಆದರೆ ನಮಗೆ ಹಣತೆ ಉಂಟಲ್ಲ, ಹಣತೆ ತಗೊಬರ್ಲಿಕ್ಕೆ ನಮಗೆ ದೊಡ್ಡ ರೋಗ. ನಾವೆಂತ ಮಾಡ್ತೇವೆ ಅಂತ ಹೇಳಿದರೆ, ಹೋದ ವರ್ಷದ ಹಣತೆಯನ್ನೇ ಈ ವರ್ಷ ಬಳಸ್ತಾ ಇರ್ತೇವೆ. ಹಾಗೆ ಮಾಡಿದರೆ ಏನಾಗ್ತದೆ ಅಂತ ಹೇಳಿದರೆ, ಮನೆಯಲ್ಲಿ ನೀವು ಹೋದ ವರ್ಷ ನಿಮಗೆ ಒಂದು ವರ್ಷ ನಿಮಗೆ ಹೋದ ವರ್ಷ ದೀಪಾವಳಿಯಿಂದ ಈ ವರ್ಷದ ದೀಪಾವಳಿ ತನಕ ನಿಮಗೆ ಏನೆಲ್ಲ ಮನೆಯಲ್ಲಿ ಘಟನೆ ನಡೆದಿದೆ ಅಂತ ಹೇಳ್ಕೊಂಡು ನಿಮಗೆ ಗೊತ್ತುಂಟು. ನಾನು ಬಾಯಿ ಬಿಟ್ಟು ಹೇಳಬೇಕಂತ ಇಲ್ಲ, ಅವರವರ ಮನೆಯಲ್ಲಿ ಏನೇನಾಗಿದೆ ಅಂತ ಹೇಳ್ಕೊಂಡು ಅವರವರಿಗೆ ಗೊತ್ತಿರ್ತದೆ. ನೀವು ಅದೇ ದೀಪವನ್ನು ಈ ಸಲ ದೀಪಾವಳಿಗೂ ಕೂಡ ಅದೇ ಹಣತೆಯನ್ನು ಉಪಯೋಗಿಸಿದರೆ ಏನಾಗುತ್ತಂತ ಹೇಳಿದರೆ, ನಿಮಗೆ ಹೋದ ವರ್ಷ ನಿಮ್ಮ ಈ ಜೀವನ ಹೇಗಿತ್ತು ನೋಡಿ, ಅದೇ ರೀತಿಯಲ್ಲಿ ಕೂಡ ಆ ಜೀವನವನ್ನು ಮುಂದುವರ್ಕೊಂಡೇ ಹೋಗ್ತದೆ, ಬಿಟ್ಟರೆ ಚೇಂಜಸ್ ಆಗೋದಿಲ್ಲ. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಹಳೆ ದೀಪವನ್ನುಂಟಲ್ಲ ಸ್ವಲ್ಪ ಪೇಂಟ್ ಮಾಡಿ ಅದನ್ನು ಯೂಸ್ ಮಾಡೋದಂತೆ, ಆಯಿತಾ? ಹಾಗೆ ಮಾಡಲಿಕ್ಕೆ ಹೋಗಬೇಡಿ. ನಿಮ್ಮನ್ನು ಕೂಡ ಹಾಗೆ, ನಿಮಗೆ ಏನೋ ಒಂದು ಪ್ರಾಬ್ಲಮ್ ಇತ್ತು, ಹೆಲ್ತ್ ಪ್ರಾಬ್ಲಮ್ ಇತ್ತು, ಹೊರಗಡೆಯಿಂದ ಮೇಕಪ್ ಮಾಡಿಕೊಂಡು ಅಡ್ಡ ಮಾಡಿದರೆ ಒಳಗಡೆಯಿಂದ ಹೆಲ್ತ್ ಪ್ರಾಬ್ಲಮ್ ಹಾಗೆ ಇರುವುದಿಲ್ವಾ? ಅದೇ ರೀತಿಯಲ್ಲಿ ನೀವು ಹಾಗೆ ಇದು ಹಣತೆಯನ್ನು ಉಂಟಲ್ಲ ಹಾಗೆ ಬಿಟ್ಟರೆ ಉಂಟಲ್ಲ, ಸ್ವಲ್ಪ ಕಲರೆಲ್ಲ ಮಾಡಿ ಆಮೇಲೆ ಯೂಸ್ ಮಾಡಿದರೆ ಏನಾಗುತ್ತೆ ಅಂತ ಹೇಳಿದರೆ, ಅದು ನಿಮಗೆ ಗೊತ್ತಿರ್ತದಲ್ವ ಯಾವ ರೀತಿ ಅದು ಹಳೆದ ಹೊಸದ ಅಂತ ಹೇಳ್ಕೊಂಡು ದೇವರಿಗೂ ಕೂಡ ಗೊತ್ತಿರ್ತದೆ. ಆದ್ದರಿಂದ ಉಂಟಲ್ಲ, ನಿಮಗೆ ಹೋದ ವರ್ಷ ಬಂದ ಕಷ್ಟವೇ ಈ ವರ್ಷ ಕೂಡ ನಿಮ್ಮ ಮನೆಯಲ್ಲಿ ಅದೇ ರೀತಿಯಲ್ಲಿ ಇರ್ತದೆ. ಬೇಕಾದರೆ ನೀವು ಯೂಸ್ ಮಾಡುವವರು ಒಂದ್ಸಲ ನೋಡ್ಕೊಳ್ಳಿ, ನಿಮ್ಮ ಮನೆಯಲ್ಲಿ ಅದನ್ನು ಯೂಸ್ ಮಾಡುವಾಗ ಯಾವ ರೀತಿ ಘಟನೆ ನಡೆದಿತ್ತು, ಅದರ ನಂತರ ವಾಪಸ್ ಯೂಸ್ ಮಾಡುವಾಗ ಅದೇ ರೀತಿಯಲ್ಲಿ ಘಟನೆ ನಡೆದಿದೆಯಾ ಅಂತ ಹೇಳ್ಕೊಂಡು. 100ಕ್ಕೆ 100% ನಿಮ್ಮ ಬದುಕು ಯಾವತ್ತೂ ಚೇಂಜ್ ಆಗೋದಿಲ್ಲ, ಅದೇ ರೀತಿಯಲ್ಲಿ ಇರ್ತದೆ. ಒಂದು 5 ರೂಪಾಯಿ ಕೊಟ್ಟು ಒಂದು ಹಣತೆ ತಗೊಂಬರ್ಲಿಕ್ಕೆ ಎಷ್ಟು ಬೇಕಾಗ್ತದೆ ಅಲ್ವಾ, ಎಷ್ಟು ಕಷ್ಟವ. 5 ರೂಪಾಯಿಗೆ ಒಂದು ಹಣತೆ, ಚಿಕ್ಕ ಪುಟ್ಟ ಹಣತೆ, ಯಾರು ಕೂಡ ದೊಡ್ಡದು ಹಣತೆ ಹಚ್ಚಬೇಕು ಅಂತ ಹೇಳ್ಕೊಂಡು ಹೇಳೋದಿಲ್ಲ. 5 ರೂಪಾಯಿದು ಒಂದು ಪುಟ್ಟ ಪುಟ್ಟ ಹಣತೆ ತಗೊಬಂದು ಇಟ್ಕೊಂಡ್ರೂ ಸಾಕಾಗ್ತದೆ, ಆಯಿತಾ? ಒಂದು 50 ರೂಪಾಯಿ ಕೊಟ್ಟು ಅಥವಾ 100 ರೂಪಾಯಿ ಕೊಟ್ಟು ಬೇಡದಕ್ಕೆಲ್ಲ ಪಾನಿಪುರಿಗೆ, ಮಸಾಲೆ ಪುರಿಗೆ, ಗೋಬಿ ಮಂಚೂರಿಗೆ ಅದಕ್ಕೆಲ್ಲ ಹಾಕಿ ನಾವು ಖಾಲಿ ಮಾಡ್ತೇವಂತೆ ಅಥವಾ ತಿಂದು ಖಾಲಿ ಮಾಡ್ತೇವಂತೆ. ಒಂದು 100 ರೂಪಾಯಿ ಕೊಟ್ಟು ಹಣತೆ ತಗೊಂಬರ್ಲಿಕ್ಕೆ ಆಗೋದಿಲ್ವಾ, ಆಯಿತಾ? ಆದ್ದರಿಂದ ಉಂಟಲ್ಲ, ಹಳೆಯ ಹಣತೆಯನ್ನು ಯಾವ ಕಾರಣಕ್ಕೂ ಕೂಡ ಯೂಸ್ ಮಾಡಬೇಡಿ. ನೀವು ಯೂಸ್ ಮಾಡ್ತೀರಾ ಅಂತ ಹೇಳ್ಕೊಂಡಾದರೆ, ನನಗೆ ವೇಸ್ಟ್ ಮಾಡಲಿಕ್ಕೆ ಇಷ್ಟ ಇಲ್ಲ, ಬಿಸಾಕಲಿಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಇಷ್ಟ. ನೀವು ಹೋದ ವರ್ಷ ಯಾವ ರೀತಿಯಲ್ಲಿ ಇದ್ರಿ ನೋಡಿ, ಈ ವರ್ಷ ಕೂಡ ಅದೇ ರೀತಿಯಲ್ಲಿ ನಡೀತದೆ. ಮುಂದಿನ ವರ್ಷ ಪುನಃ ಅದನ್ನೇ ಯೂಸ್ ಮಾಡಿ, ಮುಂದಿನ ವರ್ಷ ಕೂಡ ಹಾಗೆ ನಡೀತಾ ಹೋಗ್ತದೆ, ಏನು ಕೂಡ ಚೇಂಜಸ್ ಆಗೋದೇ ಇಲ್ಲ ನಿಮ್ಮ ಜೀವನದಲ್ಲಿ. ಇವಾಗ ಏಳನೇದು ಯಾವ ವಸ್ತು ಮನೆಯಿಂದ ಹೊರಗಡೆ ಹಾಕಬೇಕು ಅಂತ ಹೇಳಿದರೆ, ಪೊರಕೆಯನ್ನು ಹೊರಗಡೆ ಹಾಕಬೇಕು. ಮುರಿದಿರುವ ಪೊರಕೆ ಎಲ್ಲ ಇದ್ದರೆ ಉಂಟಲ್ಲ, ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ 3-4 ಪೊರಕೆ ಮನೆಯಲ್ಲಿ ಇರ್ತದೆ, ಆಯಿತಾ? ಅಂದರೆ ಪೊರಕೆ ಅಂತ ಹೇಳಿದರೆ ಹಿಡಿಸುಡಿ, ಅದು ಇದು ಗುಡಿಸಿ ಗುಡಿಸಿ ಉಂಟಲ್ಲ, ಎಷ್ಟು ಚಿಕ್ಕದಾಗಿದ್ದರೂ ಕೂಡ ಅದನ್ನೇ ಯೂಸ್ ಮಾಡ್ತಾ ಇರ್ತಾರೆ. ಅದನ್ನು ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ಈ ದೀಪಾವಳಿ ಹಬ್ಬ, ಇದು ಹಬ್ಬದ ಸಮಯದಲ್ಲಿ ಉಂಟಲ್ಲ, ನೀವು ಪೊರಕೆಯನ್ನು ತಗೊಂಡ್ರೆ ಒಳ್ಳೆಯದು ಅಂತ ಹೇಳ್ಕೊಂಡು ಹೇಳ್ತಾರೆ. ಪೊರಕೆ ಅಂದರೆ ನೀವು ಮಾರ್ವಾಡಿಗಳ ಮನೆಗೆ ಯಾರ ಮನೆಗೂ ಹೋದರೂ ಕೂಡ ದೀಪಾವಳಿ ಹಬ್ಬ ಸಮಯದಲ್ಲಿ ಒಂದು ವರ್ಷಕ್ಕೆ ಆಗುವಷ್ಟು ಪೊರಕೆಯನ್ನು ಅಮಾವಾಸ್ಯೆ ದಿವಸ ಅವರು ತಂದು ಇಟ್ಕೊಳ್ತಾರೆ. ಆದ್ದರಿಂದ ಉಂಟಲ್ಲ, ನೀವು ಈಗ ಹಳೆ ಪೊರಕೆಲ್ಲ ಇದ್ದರೆ ಉಂಟಲ್ಲ, ಇವಾಗನೇ ತೆಗೆದು ಹೊರಗಡೆ ಹಾಕಿ. ಆ ಹಬ್ಬದ ಸಮಯದಲ್ಲಿ ಉಂಟಲ್ಲ, ಒಂದು ವರ್ಷಕ್ಕೆ ತೆಗೆದುಕೊಳ್ಳಿಕ್ಕೆ ಆಗದಿದ್ರೂ ಕೂಡ ಪರವಾಗಿಲ್ಲ, ಒಂದು ಆದರೂ ಹೊಸ ಪೊರಕೆ ತಗೊಳ್ಳಿ, ನಿಮಗೆ ಒಳ್ಳೆಯದಾಗ್ತದೆ. ಮತ್ತು ಮುಂಡು ಪೊರಕೆಯನ್ನೆಲ್ಲ ಯೂಸ್ ಮಾಡಲಿಕ್ಕೆ ಹೋಗಬೇಡಿ, ನಿಮ್ಮ ಜೀವನ ಕೂಡ ಹಾಗೇ ಇರ್ತದೆ ಆಯಿತಾ. ಆರಕ್ಕೆ ಏರಲ್ಲ ಮೂರಕ್ಕೆ ಇಳಿಯಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ, ಹಾಗೆ ಇರುತ್ತೆ, ನಿಂತ ನೀರಿನ ಥರ, ಮೇಲೂ ಕೂಡ ಹೋಗುದಿಲ್ಲ ಕೆಳಗೂ ಕೂಡ ಹೋಗುದಿಲ್ಲ. ಹಾಗೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ಮತ್ತು ಎಂಟನೇದು ಯಾವುದು ಅಂತ ಹೇಳಿದರೆ, ದೇವರ ಮನೆಯಲ್ಲಿ ಅಥವಾ ಶೋಪೀಸ್ ಎಲ್ಲ ಒಡೆದು ಹೋಗಿರ್ತದೆ ನೋಡಿ, ದೇವರದ್ದು ಮೂರ್ತಿ ಆಗಿರ್ಬೋದು ಅಥವಾ ಕುಬೇರನ ಮೂರ್ತಿ ಆಗಿರ್ಬೋದು, ವಿಗ್ರಹ ಆಗಿರ್ಬೋದು, ಯಾವುದು ಬೇಕಾದರೂ ಆಗಿರಬಹುದು. ಯಾವುದೇ ವಿಗ್ರಹವನ್ನು ನಿಮ್ಮ ಮನೆಯಲ್ಲಿ ತಂದ ವಸ್ತು ಭಿನ್ನವಾಗಿದ್ದರೆ, ವಿಗ್ರಹಗಳು ಭಿನ್ನವಾಗಿದ್ದರೆ, ನೀವು ಶೋಕೇಸಲ್ಲಿ ಇಟ್ಟಿರುವ ವಿಗ್ರಹ ಆಗಲಿ ದೇವರ ಮನೆಯಲ್ಲಿ ಇಟ್ಟಿರುವ ವಿಗ್ರಹ ಆಗಲಿ ಭಿನ್ನವಾಗಿದ್ದರೆ ಅದನ್ನು ನೀವು ಮನೆಯಲ್ಲಿ ಇಟ್ಕೊಳ್ಳಿಕ್ಕೆ ಹೋಗಬೇಡಿ. ಅದು ಏನಾಗುತ್ತೆ ಅಂತ ಹೇಳಿದರೆ, ಹೊರಗಡೆ ಇರುವ ನೆಗೆಟಿವನ್ನು ನಿಮ್ಮ ಮನೆಯ ಒಳಗಡೆ ಆಕರ್ಷಣೆ ಮಾಡ್ತಾ ಇರುತ್ತೆ. ಹೊರಗೆ ಹೋಗುವ ಮಾರಿಯನ್ನು ನಿಮ್ಮ ಮನೆಯ ಒಳಗಡೆ ಕರಿತಾ ಇರುತ್ತೆ, ಬನ್ನಿ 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 ಅಂತ. ಆದ್ದರಿಂದ ಸ್ವಲ್ಪ ಒಡೆದೋಗಿದೆ, ಚಂದ ಉಂಟು, ಅದು ನೋಡಲಿಕ್ಕೆ ಚಂದ ಉಂಟು, ಸ್ವಲ್ಪ ಮಾತ್ರ ಒಡೆದೋಗಿದೆ ಅಲ್ಲ, ಇರಲಿ ಅಂತ ಹೇಳ್ಕೊಂಡು ಹಾಗೆ ಇಡ್ತೀರ ನೋಡಿ, ಹಾಗೆ ಇಡಲಿಕ್ಕೆ ಹೋಗಬೇಡಿ. ಆಮೇಲೆ ನಿಮ್ಮ ಜೀವನ ಕೂಡ ಒಡೆದು ಹೋಗ್ತದೆ. ನಮಗೆ ಗೊತ್ತಿಲ್ಲದೆ ಒಂದು ಪುಟ್ಟ ಪುಟ್ಟ ಮಿಸ್ಟೇಕ್ ಆಗೋದು ನೋಡಿ ನಮ್ಮ ಕೈಯಿಂದ, ಅದು ನಾವು ಇಡೀ ಜೀವನ ಕೂಡ ಅನುಭವಿಸ್ತಾ ಇರ್ತೇವೆ. ನಮಗೆ ಅದು ಗೊತ್ತೇ ಇರುವುದಿಲ್ಲ ಯಾವ ಕಾರಣಕ್ಕೆ ನಮ್ಮ ಮನೆಯಲ್ಲಿ ಈ ಥರ ಪರಿಸ್ಥಿತಿ ಆಗ್ತಾ ಉಂಟು ಅಂತ. ಆಮೇಲೆ ನಾವು ಆಲೋಚನೆ ಮಾಡುವಾಗ ನಮಗೆ ಎನಿಸ್ತದೆ, ಹೌದಲ್ವಾ, ನಮ್ಮ ಮನೆಯಲ್ಲಿ ಈ ಥರದ ವಸ್ತು ನಾನು ಇಟ್ಕೊಂಡಿದ್ದೇನೆ, ಆದ್ದರಿಂದ ನಮ್ಮ ಮನೆಗೆ ಹೀಗೆ ಪರಿಸ್ಥಿತಿ ಬರ್ತಾ ಉಂಟು ಅಂತ ಹೇಳ್ಕೊಂಡು ಗೊತ್ತಾಗ್ತದೆ. ಗೊತ್ತಾಗಿದ ನಂತರ ಕೂಡ ನೀವು ತೆಗೆದು ಹಾಕಲಿಲ್ಲ ಅಂತ ಹೇಳಿದರೆ ನಾವು ಏನು ಮಾಡಲಿಕ್ಕೆ ಆಗೋದಿಲ್ಲ. ಅಂಥ ವಸ್ತು ಇಟ್ಕೊಳ್ಬಾರ್ದು ಅಂತ ಹೇಳ್ಕೊಂಡು ಗೊತ್ತಾದ ನಂತರ ಕೂಡ ನಾನು ಇಟ್ಕೊಳ್ತೇನೆ ಅಂತ ಹೇಳಿದರೆ ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ಇವಾಗ ನಾನು ಆವಾಗನೇ ಹೇಳಿದೆ ಏನಂತ ಹೇಳಿದರೆ, ವಸ್ತುಗಳನ್ನು ನಿಮ್ಮ ಮನೆಯಲ್ಲಿರುವ ವಸ್ತುಗಳನ್ನು ಯಾರಿಗಾದರೂ ಕೊಟ್ಟು, ಅಂದರೆ ಗುಜರಿಗಾಗಲಿ ಯಾವುದಾದ್ರೂ ಕೊಟ್ಟುಂಟಲ್ಲ, ಲಕ್ಷ್ಮಿಗೆ ಇಷ್ಟವಾದ ವಸ್ತುವನ್ನು ನೀವು ಈ ಸಲ ದೀಪಾವಳಿ ಹಬ್ಬದಲ್ಲಿ ಖರೀದಿ ಮಾಡಿ ಬನ್ನಿ. ನೀವು ದೀಪಾವಳಿ ಬಿಟ್ಟು ಬೇರೆ ದಿವಸ ಅದು ವಿಡಿಯೋ ನೋಡ್ತಿದ್ದೀರಾ ಅಂತ ಹೇಳ್ಕೊಂಡಾದರೆ ಶುಕ್ರವಾರ ದಿವಸ ಖರೀದಿ ಮಾಡಿಕೊಂಡು ಬನ್ನಿ. ಅದು ನಿಮಗೆ ಎಷ್ಟೇ ಹಣ ಸಿಗಲಿ ಆ ವಸ್ತುವಿನಿಂದ, ಅಂದರೆ ಹೊರಗಡೆ ಕೊಟ್ಟ ವಸ್ತುವಿನಿಂದ, ಮನೆಯಲ್ಲಿರುವ ಕಸವನ್ನು ಹೊರಗಡೆ ಕಟ್ಟಕ್ಕೆ ನಿಮಗೆ ಹಣ ಸಿಕ್ಕಿರುವುದಲ್ವ, ಅದರಿಂದ ಉಂಟಲ್ಲ ನಿಮಗೆ ಒಂದು ಬೆಳ್ಳಿಯ ಐಟಮ್ ಎಲ್ಲ ಏನಾದರೂ ತೊಗೊಳ್ಲಿಕ್ಕಾಗಿದ್ರೆ ಒಂದು ಪುಟ್ಟ ಬೆಳ್ಳಿಯ ಕಾಯಿನ್ ಆದರೂ ಕೂಡ ಪರವಾಗಿಲ್ಲ. ಲಕ್ಷ್ಮಿ ಅಂದರೆ ಚಿಕ್ಕದು ಉಂಟಲ್ಲ ಲಕ್ಷ್ಮಿದು ಬೆಳ್ಳಿದು ನಾಣ್ಯ ಆಗಲಿ ಅಥವಾ ದೀಪ ಆಗಲಿ, ದೀಪ ನಿಮಗೆ ಬೆಳ್ಳಿದೇ ತೊಗೊಳ್ಬೇಕಂತ ಇಲ್ಲ, ಹಿತ್ತಳೆದು ಬೇಕಾದರೆ ತೊಗೊಳ್ಬೋದು, ತಾಮ್ರದ್ದು ಬೇಕಾದರೆ ತೊಗೊಳ್ಬೋದು, ಅಥವಾ ದೇವರಿಗೆ ಬೇಕಾದ ಐಟಮ್ಗಳಾಗಲಿ, ಯಾವುದಾದ್ರೂ ವಸ್ತುಗಳಾಗಲಿ, ಅಥವಾ ದೇವರದು ಪುಟ್ಟ ವಿಗ್ರಹಗಳಾಗಲಿ, ಮುಷ್ಟಿ ಒಳಗಡೆ ಇರುವ ವಿಗ್ರಹ ಆಗಿರಬೇಕು, ಮುಷ್ಟಿಯಿಂದ ಹೊರಗಡೆ ಇರುವ ವಿಗ್ರಹ ತೊಗೊಳ್ಬರ್ಬೇಡಿ. ಇಲ್ದಿದ್ರೆ ಸೇರು ಅಂತ ಹೇಳ್ಕೊಂಡು ಹೇಳ್ತಾರೆ, ಸೇರು ಪಾವು ಆಯಿತಾ, ಅಂದರೆ ಅಕ್ಕಿಯನ್ನು ಅಳತೆ ಮಾಡ್ತಾರೆ ನೋಡಿ, ಸೇರು ಪಾವು ಅಂಥದ್ದೆಲ್ಲ ಈ ಹಬ್ಬದ ಸಮಯದಲ್ಲಿ ಅಥವಾ ಶುಕ್ರವಾರದ ಸಮಯದಲ್ಲಿ ಮನೆಗೆ ತಗೊಬನ್ನಿ.
ನಿಮಗೆ ಒಳ್ಳೆಯದಾಗ್ತದೆ, ಮಹಾಲಕ್ಷ್ಮಿ ಆಶೀರ್ವಾದ ಕೂಡ ಇರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ನಿಮಗೆ ಯಾವುದು ವಸ್ತು ಕೂಡ ಅಷ್ಟಷ್ಟು ದೊಡ್ಡ ರೇಟ್ ಇದೆಲ್ಲ ತೊಗೊಂಡು ಬರಲಿಕ್ಕೆ ಆಗಲಿಲ್ಲ, ನಮಗೆ ಅಷ್ಟು ಹಣ ಸಿಗಲಿಲ್ಲ ಅಂತ ಹೇಳಿದರೆ ನೀವು ಏನು ಮಾಡಿ ಅಂತ ಹೇಳಿದರೆ, ನಿಮಗೆ ಸಿಕ್ಕಿದ ಒಂದು 100 ರೂಪಾಯಿ ಸಿಕ್ಕಿದರೂ ಕೂಡ ಅದರಲ್ಲಿ ಏನು ಮಾಡಬೇಕು ಅಂತ ಹೇಳಿದರೆ, ಗೋಮತಿ ಚಕ್ರ ತಗೊಳ್ಳಿ, ತಾವರೆಯ ಬೀಜ ತಗೊಳ್ಳಿ, ಅಥವಾ ಇದು ಮತ್ತೆ ಕವಡೆಯನ್ನು ತಗೊಳ್ಳಿ, ಆಯ್ತು. ಇದನ್ನು ನೀವು ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡಿದರೂ ಕೂಡ ನಿಮಗೆ ಮಹಾಲಕ್ಷ್ಮಿ ಒಲಿತಾಳೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅದನ್ನು ಬಿಟ್ಕೊಂಡುಂಟಲ್ಲ, ನೀವು ಗುಜರಿ ಐಟಮನ್ನು ಹಾಗೆ ಮನೆಯಲ್ಲಿ ಇಟ್ಕೊಂಡು ದರಿದ್ರವನ್ನು ನೀವು ನಿಮಗೆ ನೀವೇ ಕರೀಲಿಕ್ಕೆ ಹೋಗಬೇಡಿ ಅಂತ ಹೇಳ್ಕೊಂಡು ಹೇಳ್ತೇನೆ. ಮನೆ ನಮ್ಮದು ಚಿಕ್ಕದಾದರೂ ಕೂಡ ಪರವಾಗಿಲ್ಲ, ಚಿಕ್ಕ ಮನೆ ಆದರೂ ಕೂಡ ಪರವಾಗಿಲ್ಲ. ದೇವರು ಉಂಟಲ್ಲ, ಮನುಷ್ಯರಿಗೆ ಕಷ್ಟ ಕೊಡಬಹುದು, ಆದರೆ ಗಲೀಜಾಗಿರು ಅಂತ ಹೇಳ್ಕೊಂಡು ಯಾವ ದೇವರು ಕೂಡ ಹೇಳೋದಿಲ್ಲ, ಆಯಿತಾ. ನಮ್ಮ ಮನೆ ಚಿಕ್ಕದಾದರೂ ಕೂಡ ಆ ಚಿಕ್ಕ ಮನೆಯನ್ನೇ ಚಂದ ಮಾಡಿ ಇಟ್ಕೊಳ್ಬಹುದು ನಾವು ಮನಸ್ಸು ಮಾಡಿದರೆ. ಇರುವ ವಸ್ತುಗಳನ್ನೆಲ್ಲ, ಗುಜರಿ ವಸ್ತುಗಳನ್ನೆಲ್ಲ ತುಂಬಿ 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 ಮನೆಯಲ್ಲಿ ಉಸಿರಾಡಲಿಕ್ಕೆ ಕೂಡ ಗಾಳಿ ಇರುವುದಿಲ್ಲ, ಜಾಗ ಇರುವುದಿಲ್ಲ. ಆ ಥರ ಎಲ್ಲ ಮಾಡಿ ಇಟ್ಕೊಳ್ಳಿಕ್ಕೆ ಹೋಗಬೇಡಿ. ಮತ್ತು ಆದಷ್ಟು ನಿಮ್ಮ ಮನೆಯ ಕಿಟಕಿಯನ್ನು ಓಪನ್ ಮಾಡಿ ಇಡಿ, ಮತ್ತು ಬಾಗಿಲು ಓಪನ್ ಮಾಡಿ ಇಡದಿದ್ರೂ ಕೂಡ ಪರವಾಗಿಲ್ಲ, ಮೇನ್ ಡೋರ್. ಯಾಕಂತ ಹೇಳಿದ್ರೆ ಕಳ್ಳರದು ಎಲ್ಲ ಕಾಟ ಇರ್ತದಲ್ವ, ಕಿಟಕಿ ಆದರೂ ಓಪನ್ ಮಾಡಿ ಇಡಿ. ನಿಮ್ಮ ಮನೆಗೆ ಉಂಟಲ್ಲ, ಮನೆಯಲ್ಲಿರುವ ಕೆಟ್ಟ ಗಾಳಿ ಮನೆಯಿಂದ ಹೊರಗಡೆ ಹೋಗಿ ಮನೆಯಿಂದ ಹೊರಗಡೆ ಇರುವ ಒಳ್ಳೆ ಗಾಳಿ ಆ ಕಡೆ ಈ ಕಡೆ ಬರ್ತಾ ಇದ್ರೆ ಏನಾಗುತ್ತೆ ಅಂತ ಹೇಳಿದರೆ, ಮನೆಯಲ್ಲಿ ಉಂಟಲ್ಲ ನಿಮಗೆ ಕೂಡ ಶಾಂತಿ ಕೂಡ ಇರ್ತದೆ, ಮನೆಯಲ್ಲಿ ಕೆಟ್ಟ ವಾಸನೆ ಕೂಡ ಬರುವುದಿಲ್ಲ ಮನೆಯಲ್ಲಿ. ಮತ್ತು ಕಸದ ಬುಟ್ಟಿಯನ್ನು ಆದಷ್ಟು ಮನೆಯಿಂದ ಹೊರಗಡೆ ಇಡಿ, ಮನೆ ಒಳಗಡೆ ಇಡಲಿಕ್ಕೆ ಹೋಗಬೇಡಿ, ಅದರಿಂದ ಕೂಡ ವಾಸನೆ ಬರ್ತದೆ, ಆಯಿತಾ. ಯಾವ ಜಾಗದಲ್ಲಿ ವಾಸನೆ ಬರ್ತದೆ ನೋಡಿ, ಅಂತಹ ಜಾಗದಲ್ಲಿ ಜ್ಯೇಷ್ಠ ದೇವಿ ಬಂದು ನೆಲೆಸ್ತಾಳೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ದರಿಂದ ನೀವು ಕೆಲಸಕ್ಕೆಲ್ಲ ಹೋಗುವವರಾಗಿದ್ದರೆ ಉಂಟಲ್ಲ, ಬೆಳಿಗ್ಗೆ ಹೋಗಿ ಸಾಯಂಕಾಲ ನೀವು ಬರ್ತೀರಾ ಅಥವಾ ರಾತ್ರಿ ಆಗುತ್ತೆ ಮನೆಗೆ ಬರುವಾಗ ಅಂತ ಹೇಳಿದರೆ, ಒಂದು ಕಿಟಕಿಯನ್ನಾದರೂ ಓಪನ್ ಮಾಡಿ ಇಡಿ. ಎಲ್ಲದೂ ಓಪನ್ ಮಾಡಬೇಕಂತ ಇಲ್ಲ, ಗಾಳಿ ಆಡಲಿ ಮನೆ ಒಳಗಡೆ. ನೀವು ಬಾಗಿಲು ಓಪನ್ ಮಾಡುವಾಗ ಉಂಟಲ್ಲ, ಬಿಸಿ ಗಾಳಿ ಒಂದೇ ಸಲ ಮನೆಗೆ ಇದು ನಿಮಗೆ ತಾಗೋದು, ಅಥವಾ ಕೆಟ್ಟ ವಾಸನೆ ಒಂದೇ ಸಲ ಗುಬ್ಬಂತ ಹೇಳ್ಕೊಂಡು ಬರೋದು, ಅದೆಲ್ಲ ನಿಮ್ಮ ಮನೆಯಲ್ಲಿ ಕೆಟ್ಟ ಇದು ಸೂಚನೆ ಅಂತ ಹೇಳ್ಕೊಂಡು ಹೇಳ್ತಾರೆ. ನಿಮಗೆ ಮುಂದೆ ಕೆಟ್ಟದಾಗ್ತದೆ ಅಥವಾ ನಿಮಗೆ ಇವಾಗನೇ ಕೆಟ್ಟದಾಗಿದೆ ಅಂತ ಹೇಳ್ಕೊಂಡು ಅದು ಸೂಚನೆ ಕೊಡ್ತಾ ಇರ್ತದೆ. ಆದ್ದರಿಂದ ಹಾಗೆ ಮಾಡಲಿಕ್ಕೆ ಹೋಗ್ಬಿಡಿ. ಒಂದು ಕಿಟಕಿ ಆದರೂ ಓಪನ್ ಇಡಿ, ಮತ್ತು ಒಂದು 0 ವೋಲ್ಟೇಜ್ದು ಬಲ್ಬ್ ಆದರೂ ಆನ್ ಮಾಡಿ ಇಟ್ಕೊಳ್ಳಿ. ಯಾಕಂತ ಹೇಳಿದರೆ ನೀವು ಕೆಲಸದಿಂದ ಬರುವಾಗ ನಾವು ಹೇಳ್ತೇವೆ ಏನಂತ ಹೇಳಿದರೆ, ಇದು ಗೋಧೂಳಿ ಸಮಯದಲ್ಲಿ ಮನೆಯ ದೀಪವನ್ನೆಲ್ಲ ಹಚ್ಚಿ ಇರಬೇಕು ಅಂತ ಹೇಳ್ಕೊಂಡು. ನೀವು ಕೆಲಸ ಮಾಡುವವರಿಗೆ ಹಾಗೆ ಮಾಡಲಿಕ್ಕಾಗೋದಿಲ್ಲ, ಅವರಿಗೆ ಕೆಲಸ ಮಾಡಲೇಬೇಕಲ್ಲ. ಬೆಳಿಗ್ಗೆ ಹೋದವರು ಸಾಯಂಕಾಲವೇ ಅಥವಾ ರಾತ್ರಿಯೇ ಬರೋದು, ಗೋಧೂಳಿ ಸಮಯ ಅಂತ ಹೇಳ್ಕೊಂಡು ಮಾಡಲಿಕ್ಕಾಗೋದಿಲ್ಲಲ್ಲ. ಅಂಥವರು ಫಸ್ಟಿಗೆ ಒಂದು ಬಲ್ಪನ್ನು ಹಚ್ಚಿ ಹೋದರೆ ಏನಾಗುತ್ತೆ ಅಂತ ಹೇಳಿದರೆ, ನೀವು ಮನೆ ಒಳಗಡೆ ಬರುವಾಗ ನಿಮಗೆ ಬೆಳಕು ಕಾಣಿಸ್ತದೆ, ಕತ್ತಲೆ ಕತ್ತಲೆ ಮನೆ ಕಾಣಿಸೋದಿಲ್ಲ. ಹೀಗೆ ಮಾಡಿ ನೋಡಿ, ಆಮೇಲೆ ನೋಡಿ ನಿಮ್ಮ ಜೀವನದಲ್ಲಿ ಏನೆಲ್ಲ ಚೇಂಜಸ್ ಆಗ್ತದೆ ಅಂತ ಹೇಳ್ಕೊಂಡು. ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ನಾನು ಯಾವ ವಸ್ತುವನ್ನು ಮನೆಯಿಂದ ಹೊರಗಡೆ ತೆಗೆದು ಹಾಕಿ ಯಾವ ವಸ್ತುವನ್ನು ಮನೆಗೆ ತಗೊಬನ್ನಿ ಅಂತ ಹೇಳ್ಕೊಂಡು ಹೇಳಿಕೊಟ್ಟಿದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ವಿಡಿಯೋವನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೊಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ರು ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.